Chetak TV ವೀಕ್ಷಕರಿಗೆ ಸ್ವಾಗತ. ನಾನು ಲಲಿತಾ. ಇವರಿಗೆ ಮಾನ್ಯ ಹಿರಿಯ ಸಹಾಯಕ ನಿರ್ದೇಶಕರು, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ, ಧಾರವಾಡ ಧಾರವಾಡ ಮಾನ್ಯರೇ, ವಿಷಯ: ವಸತಿ ಶಾಲೆಗಳ ನೌಕರರ ಸಂಘ Bengaluru ವತಿಯಿಂದ ದಿನಾಂಕ ಇಪ್ಪತ್ತೊಂಬತ್ತು ಐದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಜಿಲ್ಲಾ ಮಟ್ಟದಲ್ಲಿ ವಿವಿಧ ಹಂತದ ಸತ್ಯಾಗ್ರಹದ ಕುರಿತು ಉಚಿತ ಪ್ರಕಟಣೆ ಹೊರಡಿಸುವ ಬಗ್ಗೆ ಸಮಾಜ ಕಲ್ಯಾಣ ಇಲಾಖೆಯ ಅಧೀನದ ಕ್ರೈಸ್ ವಸತಿ ಶಾಲೆಗಳ ಕಾಯಂ ಪ್ರಾಂಶುಪಾಲರು ಬೋಧಕ, ಬೋಧಕೇತರ ನೌಕರರ ಹಲವು ಸೌಲಭ್ಯಗಳಿಂದ ವಂಚಿತರಾಗಿದ್ದು, ಈ ಕೆಳಕಂಡ ಪ್ರಮುಖ ಬೇಡಿಕೆಗಳನ್ನು ಈಡೇರಿಸಲು ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ದೇವೆ.
ಇಲ್ಲಿ ಕಾರ್ಯನಿರ್ವಹಿಸುತ್ತಿರುವಂತ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಶಾಲೆಯಲ್ಲಿ ಕೆಲಸ ಮಾಡ್ತಿರುವಂತೆಲ್ಲ ಶಿಕ್ಷಕ ಬಾಂಧವರು ನಾವು. ನಮ್ಮ ಅಳಲು ಮತ್ತು ಬೇಡಿಕೆ ಒಂದೇ. ನಾವು ಎರಡ್ ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಕೆ ಪಿ ಎಸ್ ಸಿ ನಡೆಸುವಂತ ಸ್ಪರ್ಧಾತ್ಮಕ ಪರೀಕ್ಷೆ ಮೂಲಕ ಆಯ್ಕೆ ಆದ್ವಿ ಮತ್ತು ನೌಕರಿಗೆ ಬಂದ್ವಿ. ಅವಾಗ ನಮ್ಮ ತಲೆಯಲ್ಲಿ ಇದ್ದಿದ್ದೇನು ಅಂದ್ರೆ, ಸರ್ಕಾರ ನಡೆಸೋ ಪರೀಕ್ಷೆಯಿಂದ ನಾವು ಆಯ್ಕೆ ಆಗಿದೀವಿ ಅಂದ್ರೆ ಸರ್ಕಾರದೆಲ್ಲ ಸೌಲಭ್ಯಗಳು ನಮ್ಗೆ ಇರ್ತವೆ ಅಂತ ಅನ್ಕೊಂಡು ನಾವು ನೌಕರಿಗೆ ಬಂದ್ವಿ. ಆದ್ರೆ ನಾವು ಮುಂದ್ ಬೇಕಾಗಿರುವಂತ ಸೌಲಭ್ಯಗಳನ್ನ ಕೇಳಿದಾಗೆಲ್ಲ ನಮಗ್ ಬಂದಿರೋ ಹಿಂಬರಹ ಒಂದೇ ಏನು ಅಂತಂದ್ರೆ, ನಾವು ಸರ್ಕಾರಿ ನೌಕರರಲ್ಲ ಅಂತ. ಕಾರಣ ಕೇಳಿದ್ರೆ ಇದು ಒಂದು ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಅನ್ನೋದು. ನಮ್ಮ ಪ್ರಶ್ನೆ ಏನು ಅಂತಂದ್ರೆ, ನಮ್ಮದೇ ಟೈಮ್ಗೆ ನಮ್ಮ ಸ್ನೇಹಿತರು ಯಾರು ಸಿ ಇ ಟಿ ಬರೆದು ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಅಂತೇನು ಅಲ್ಪಸಂಖ್ಯಾತರು ಇದ್ವು, ಅವರು ಕೂಡ ನಮ್ಮ ಜೊತೆಗೆ ನೌಕರಿ ಹೋದ್ರು. ಬಟ್ ಅದನ್ನೇನ್ ಮಾಡಿದ್ರು ಅಂತಂದ್ರೆ, ಒಂದು ನಿರ್ದೇಶನಾಲಯ ಮಾಡಿ ಸರ್ಕಾರದ ವಶಕ್ಕೆ ತಗೊಂಡು ಅವ್ರಿಗೆಲ್ಲ ಸರ್ಕಾರ ಸೌಲಭ್ಯಗಳನ್ನ ಕೊಡ್ತಾ ಇದ್ದಾರೆ. ಸೇಮ್ ರೀತಿಯಲ್ಲಿ ಕೆಲಸ ಮಾಡ್ತೀವಿ ಅಂತಂದ್ರು ಕೂಡ ನಮಗ ಸೌಲಭ್ಯಗಳಿಲ್ಲ. ಒಂದ್ ಕಣ್ಣಿಗೆ ಸುಣ್ಣ, ಒಂದ್ ಕಣ್ಣಿಗೆ ಬೆಣ್ಣೆ. ಮತ್ತೆ ಇದು ಯಾಕೆ ಅನ್ನೋದು ಒಂದು ಪ್ರಶ್ನೆ. ಹಾಗೆ ನಮ್ಮ ಪ್ರಶ್ನೆ ನೂರ ಎಂಟಿದಾವೆ ಸರ್, ಅದು ಯಾವ್ದು ಬೇಡ ನಮಗೆ. ನಮ್ಮನ್ನ ನಿರ್ದೇಶನಾಲಯ ಮಾಡ್ರಿ ಅಥವಾ ಯಾವ್ದಾದ್ರು ಒಂದು ಸರ್ಕಾರದ ಸ್ವಾಮ್ಯಕ್ಕೆ ನಮ್ಮನ್ನ ಸೇರಿಸಿ ನಮ್ಮನ್ನು ಸರ್ಕಾರಿ ನೌಕರು ಅಂತ ಕನ್ಸಿಡರ್ ಮಾಡ್ರಿ. ಯಾಕೆ ಪ್ರತಿ ವರ್ಷ ಎಸ್ ಎಲ್ ಸಿ ರಿಸಲ್ಟ್ ಬಂದಾಗ ಒಂದು ಗಮನಕ್ಕಿರ್ಬೇಕು, ಎಲ್ಲ ಸರ್ಕಾರಿ ಶಾಲೆಗಳು ಎಂಟರಿಂದ ಎಂಟು ಒಂಬತ್ತು ಹತ್ತು ಮೂರು ಮೂರು ಕ್ಲಾಸ್ಗಳನ್ನ ಮಾಡಿ ಸಾಯಂಕಾಲ ಮನೆಗೆ ಹೋದ್ರೆ ನಾವು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಆರು ಏಳು ಎಂಟು ಒಂಬತ್ತು ಹತ್ತು ಮತ್ತು ಹನ್ನೊಂದು ಹನ್ನೆರಡು ಕೆಲವು ಕಡೆ ನೌಕರಿ ಮಾಡ್ತೀವಿ. ಮತ್ತು ನಾವು ರಾತ್ರಿ ಹನ್ನೊಂದು ಅಲ್ಲಿ ಹನ್ನೆರಡು ಒಂದ್ ಎರಡು ಗಂಟೆ ಸುಮಾರಿಗೂ ಮಕ್ಕಳಿಗೆ ಏನಾದ್ರು ಅನಾರೋಗ್ಯ ಆದ್ರೆ ನಮ್ಮದೇ ಮಕ್ಕಳು ಅನ್ಕೊಂಡು ನಾವು ಕರ್ಕೊಂಡು ದವಾಖಾನೆ ಹಾಕಿದೀವಿ. ಇದನ್ನ ನಾವು ದೊಡ್ಡದು ಮಾಡಿವಿ ಅಂತ ಹೇಳ್ತಿಲ್ಲ, ಅದು ನಮ್ಮ ಕರ್ತವ್ಯ. ಮತ್ತೆ ಇಷ್ಟೆಲ್ಲ ಸರ್ಕಾರದ ಕೆಲಸ ಮಾಡ್ತಿರುವಂತ ನಮಗೆ ಮಕ್ಕಳಿಗೆಲ್ಲ ಸರ್ಕಾರದ ಸೌಲಭ್ಯಗಳಿದಾವೆ.
ನೌಕರಿ ಅಂತ ಬಂದಾಗ, ಶಿಸ್ತು ಕ್ರಮ ಅಂತ ಬಂದಾಗ ಸರ್ಕಾರದ ಸಿ ಅಂಡ್ ಆರ್ ರೂಲ್ ಪ್ರಕಾರ ಶಿಸ್ತು ಕ್ರಮ ಅಂತ ಆಗುತ್ತೆ ನಮಗೆ. ಎಲ್ಲದೂ ಸರ್ಕಾರದ ನಿಯಮಾವಳಿ ಪ್ರಕಾರ ನಾವು ಕೆಲಸ ಮಾಡಬೇಕು. ಆದ್ರೆ ನಾವು ಮಾತ್ರ ಸರ್ಕಾರಿ ನೌಕರಲ್ಲ ಅನ್ನೋದು ಯಾವ ನ್ಯಾಯ? ಹಾಗಾಗಿ ರಿಸಲ್ಟ್ ನೋಡಿದ್ರು ಕೂಡ ಇದನ್ನ ನಾವು ಇಲ್ಲಿ ತೋರಿಸೋದು ಗೊತ್ತಾಗುತ್ತೆ, ಮತ್ತೆ ಇಡೀ ರಾಜ್ಯದ ಜನತೆ ಗೊತ್ತಿದೆ. ಪ್ರತಿ ವರ್ಷ ಎಸ್ ಎಲ್ ಸಿ ರಿಸಲ್ಟ್ ಬಂದಾಗ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ರಿಸಲ್ಟ್ ಟಾಪ್ ಇರ್ತದೆ. ಮತ್ತೆ ಲಾಸ್ಟ್ ಇಯರ್ ಇಡೀ ರಾಜ್ಯದ ಏಕೈಕ ವಿದ್ಯಾರ್ಥಿನಿ ಟಾಪರ್ ಆಗಿದ್ದ ರಾಜ್ಯಕ್ಕೆ ನಮ್ಮ ಮೊರಾರ್ಜಿ ಶಾಲೆ ಹುಡುಗಿನೇ. ಸೊ ಇದು ಇದು ಒಂದೇ ಎಕ್ಸಾಂಪಲ್ ಅಲ್ಲದೆ ಈ ವರ್ಷನೂ ಕೂಡ ಆರುನೂರ ಇಪ್ಪತ್ತೈದು ಆರುನೂರ ಇಪ್ಪತ್ತೈದು ಗುಣಾತ್ಮಕ ಶಿಕ್ಷಣ ನೀಡ್ತಿದೀವಿ. ಹಾಗಾಗಿ ನಮ್ಮ ಅಳಲಿಷ್ಟೇ, ಅಲ್ಲಿ ನಮಗೆ ಐದು ಮುಖ್ಯವಾದ ಬೇಡಿಕೆಗಳನ್ನ ಇಟ್ಟಿದೀವಿ. ಸೊ ಐದು ಮುಖ್ಯವಾದ ಬೇಡಿಕೆಗಳನ್ನ ಸರ್ಕಾರ ಕೂಡಲೇ ಈಡೇರಿಸಬೇಕು. ಮತ್ತು ನಮ್ಮ ಒಂದೇ ಒಕ್ಕೊರ್ಲ ನಮ್ಮದೆಲ್ಲರದು ಡಿಮ್ಯಾಂಡ್ ಏನು ಅಂದ್ರೆ ನಮ್ಮನ್ನ ನಿರ್ದೇಶನಾಲಯ ಮಾಡ್ರಿ. ನಿರ್ದೇಶನಾಲಯ ಮಾಡಿದ್ರೆ ನಮಗೆ ಎಲ್ಲ ರೀತಿಯ ಅನುಕೂಲ ಆಗ್ತದೆ. ಸಾವಿರಾರು ಲಕ್ಷಾಂತರ ಮಕ್ಕಳ ಜೀವನವನ್ನ ದಾರಿಗೆ ಹಚ್ಚುವಂತ ನಾವು ಶಿಕ್ಷಕರು ಬೀದಿಗೆ ಬಂದಿದ್ದೀವಿ. ಆಕ್ಚುಲಿ ಶಿಕ್ಷಕರಿಗೆ ಬೀದಿಗೆ ಬಂದು ಕುಂದ್ರಬಾರ್ದು, ಆದ್ರೆ ಮಕ್ಕಳ ಬಾಳನ್ನ ನಾವು ಬೀದಿಗೆ ತ ಏನು ದಾರಿಗೆ ತಂದು ದಾರಿಗೆ ಹಚ್ಚಿ ನಾವು ಅವರ ದಾರಿಯನ್ನು ಸುಗಮ ಮಾಡೋರು ಬೀದಿಗೆ ಬಂದಿದ್ದೀವಿ. ಸರ್ಕಾರ ಆದಷ್ಟು ಬೇಗ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಸರ್ ಎರಡು ಸಾವಿರದಿಂದ ಮೂರು ಸಾವಿರ ಜನ ರಾಜ್ಯಾದ್ಯಂತ Bengaluru ಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ನಾವು ಕುತ್ಕೊಂಡು ಧರಣಿ ಮಾಡಿದ್ರೆ ಸರ್ಕಾರಕ್ಕೆ ಸಂಬಂಧಪಟ್ಟಂತ ಇಲಾಖೆಯವರು ಯಾರೂ ಕೂಡ ಬಂದು ಲಿಖಿತವಾಗಿ ನಿಮ್ ಜೊತೆ ನಾವ್ ಇದೀವಪ್ಪ ಅಂತ ಭರವಸೆ ಕೊಡ್ಲಿಲ್ಲ ಸರ್. ನಮಗಲ್ಲೇ ಭರವಸೆ ಕೊಟ್ಬಿಟ್ಟಿದ್ರೆ ನಾವ್ ಈ ರೀತಿಯ ಒಂದು ಹೋರಾಟ, ಮತ್ತೆ ಅಷ್ಟಕ್ಕೂ ನಾವೇನು ವಿಚಾರ ಮಾಡಿದ್ವಿ, ಶಾಲೆ ಶುರು ಆದ್ಮೇಲೆ ಹೋರಾಟ ಶುರು ಮಾಡಿದ್ರೆ ಲಕ್ಷಾಂತರ ಮಕ್ಕಳ ಭವಿಷ್ಯ ತೊಂದರೆ ಆಗ್ತದೆ. ಅದಕ್ಕೆ ಏನ್ ಮಾಡಿದ್ವಿ ನಾವು, ರಜೆಯಲ್ಲೇ ಶಾಲೆ ಶುರು ಆಗೋ ಪೂರ್ವದಲ್ಲಿ ನಾವು ರಜೆಯಲ್ಲೇ Bengaluru ಇಗೆ ಹೋಗಿ ಕೂತ್ಕೊಂಡು ಎಷ್ಟೋ ಜನ ತಾಯಂದ್ರು ಮಕ್ಕಳು ಮರಿ ಕಟ್ಕೊಂಡು ವಯಸ್ಸಾಗಿರೋ ಟೀಚರ್ಸು ಕೂಡ ನಾವು ಬಂದು ಸರ್ಕಾರದ ವತಿಯಿಂದ ನಾವು ಬೇಡಿಕೆಯನ್ನ ನಾವು ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ರೆ ಒಬ್ಬೇ ಒಬ್ಬರು ಕೂಡ ಬಂದು ನಮ್ಮ ಅಳಲು ಕೇಳಲಿಲ್ಲ. ಹಾಗಾಗಿ ನಾವ್ ಈಗ ಏನಾಗಿದೆ ಅಂದ್ರೆ ಇಲ್ಲಿ ಬಂದು ಜಿಲ್ಲಾ ಹಂತದಲ್ಲಿ ನಾವು ಸ ನಾವು ಕಾರ್ಯ ಏನು ಪ್ರತಿಭಟನೆ ಮಾಡ್ತಿದೀವಿ. ಇವತ್ತು ಮೌನ ಪ್ರತಿಭಟನೆ ಮಾಡಿದೀವಿ. ನಾಳೆಯಿಂದ ನಾವು ಸೋಮವಾರದಿಂದ ರಾಜ್ಯದಾದ್ಯಂತ ಎಲ್ಲಾ ಜಿಲ್ಲಾಧಿಕಾರಿಗಳ ಕಚೇರಿ ಎದುರಿಗೆ ನಾವು ಪ್ರತಿಭಟನೆ ಕೂಡ್ತಾ ಇದೀವಿ ಸರ್. ಒಂದೇ ಒಂದು ನಮ್ಮನ್ನ ಸರ್ಕಾರಿ ನೌಕರಂತ ಪರಿಗಣಿಸ್ರಿ, ಇಲ್ಲ ಅಂದ್ರೆ ನಾವು ಉಪವಾಸನಾದ್ರೂ ಇಲ್ಲಿ ಕುಂದಿರ್ತೀವಿ, ನಾವು ನಮ್ಮ ಹೋರಾಟ ಕೈ ಬಿಡೋದಿಲ್ಲ. ದಯವಿಟ್ಟು ಕೈ ಮುಗಿದು ಎಲ್ಲ ಜನಪ್ರತಿನಿಧಿಗಳಿಗೆ, ಎಲ್ಲರೂ ಹೇಳ್ತಾರೆ ಸರ್, ಎಲ್ಲ ಎಂ ಎಲ್ ಸಿಗಳು ಬರ್ತಾರೆ, ಮಿನಿಸ್ಟರ್ ಬರ್ತಾರೆ, ನಿಮ್ ಜೊತೆ ನಾವ್ ಇದೀವಿ ಅಂತಾರೆ. ಆದ್ರೆ ನಮ್ಮ ಭವಿಷ್ಯವನ್ನ ಭದ್ರ ಮಾಡಿಕೊಡದೆ ಯಾರ ಜೊತೆಗಿದ್ರು ಏನು ಉಪಯೋಗ ಇಲ್ಲ. ದಯವಿಟ್ಟು ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು, ಸಮಾಜ ಕಲ್ಯಾಣ ಇಲಾಖೆಯ ಘನತೆವೆತ್ತ ಆ ಸಚಿವರ ಅಂತ ಮಹದೇವಪ್ಪ ಸರ್ ಇದನ್ನು ಶೀಘ್ರವಾಗಿ ಪರಿಗಣಿಸ್ರಿ ಸರ್. ದಯವಿಟ್ಟು ನಿಮ್ಮ ಕ್ಷೇತ್ರದ ಮಕ್ಕಳ ಶಾಲೆಗಳಿಗೆ ಹೋಗಿ ಕೇಳ್ರಿ, ಅಲ್ಲಿ ಮೊರಾರ್ಜಿ ಶಾಲೆಗಳು ಹೆಂಗ್ ಕೆಲಸ ಮಾಡ್ತಾ ಇದಾವೆ ನೋಡ್ರಿ. ನೀವೇ ಕೂಡ ಸಿ ಇ ಟಿ ಅನ್ನ ಮಾಡಿ ನಮ್ಮನ್ನ ಆಯ್ಕೆ ಮಾಡಿದಿರಿ, ನಮ್ಮನ್ನ ಯೋಗ್ಯರು ಅಂತ ತಗೊಂಡಿದ್ದೀರಿ, ಆದ್ರೆ ಯೋಗ್ಯರಿಗೆ ಸಿಗ್ಬೇಕಾಗಿ ಯೋಗ್ಯವಾದ ಸೌಲಭ್ಯ ನೀವು ಕೊಡ್ತಿಲ್ಲ ಸರ್. ದಯವಿಟ್ಟು ಒಂದ್ ದಿನ ಒಂದು ದಿನ ನಮಗೋಸ್ಕರ ಬೇಡ, ಒಂದು ಗಂಟೆ ನಮಗೋಸ್ಕರ ಟೈಮ್ ಕೊಟ್ಟು ಸ್ವಲ್ಪ ಕೇಳ್ರಿ, ನಮ್ಮ ಅಳಲು ಕೇಳ್ರಿ. ನ್ಯಾಯಯುತವಾದ ಬೇಡಿಕೆ ಇದ್ರೆ ಈಡೇರ್ಸ್ರಿ, ನ್ಯಾಯಯುತವಾದ ಬೇಡಿಕೆ ಇಲ್ಲ ಅಂದ್ರೆ ಬಿಡ್ರಿ. ದಯವಿಟ್ಟು ಇದನ್ನ ಕೇಳ್ರಿ. ಯಾಕಂದ್ರೆ ವರ್ಷ ಪೂರ್ತಿ ಸರ್ ಹನ್ನೊಂದು ಮುಗಿದು ಹನ್ನೆರಡು ಮುಗಿದು ಹದಿಮೂರನೇ ವರ್ಷ ಸರ್. ಹದಿಮೂರನೇ ವರ್ಷ ಹೆಂಗಾದ್ರೆ ಎಷ್ಟೋ ಜನ ಟೀಚರ್ಸ್ ರಿಟೈರ್ ಆದ್ರು, ಅವ್ರಿಗೆ ಸೌಲಭ್ಯಗಳಿಲ್ಲ. ಎಷ್ಟೋ ಜನ ಟೀಚರ್ಸ್ ವೃತ್ತಿಯಲ್ಲೇ ತೀರ್ಕೊಂಡ್ರು ಸರ್. ರಾಜ್ಯದಾದ್ಯಂತ ಟೀಚರ್ಸ್ ಐದ್ನೂರು ಒಂದ್ ಸಾವಿರ ಐದ್ನೂರು ಒಂದ್ ಸಾವಿರ ಹಾಕಿ ಮನೆ ಕೊಟ್ಟಿದೀವಿ ಸರ್. ಇವತ್ತಿಗೆ ನಾನು ಸತ್ಯ ಅಂದ್ರೆ ನನ್ನ ನಾಳೆ ನನ್ನ ಮನೆಗೆ ಎರಡ್ ಸಾವಿರ ಮೂರ್ ಸಾವಿರ ಇಲ್ಲಿ ನಿಂತಿರೋ ಟೀಚರ್ಸ್ ರೊಕ್ಕ ಹಾಕ್ತಾರೆ ಬಿಟ್ರೆ ಸರ್ಕಾರದಿಂದ ಶಾಲೆಯಿಂದ ನನಗೆ ಏನೂ ಸಿಗುದಿಲ್ಲ ಸರ್. ಸೊ ಹಾಗಾಗಿ ನಮ್ಮ ಕೈಯಲ್ಲಿ ಕಲ್ತು ಅಥವಾ ನಮ್ಮ ಶಾಲೆಯಲ್ಲಿ ಶಿಕ್ಷಣ ಕಲ್ತವರು ದೊಡ್ಡ ದೊಡ್ಡ ಹುದ್ದೆಗಳಿಗೆ ಹೋಗಿದ್ದಾರೆ. ಆದ್ರೆ ನಮ್ಮ ಮಕ್ಕಳಿಗೆ ಎಲ್ಲರೂ ಕಲಿಸ್ತೀವಿ ಅಂದ್ರೆ ಆಗುದಿಲ್ಲ ಸರ್ ನಾಳೆ. ಅದಕ್ಕೆ ದಯವಿಟ್ಟು ಕೈ ಮುಗಿದು ಕೇಳ್ಕೊಳ್ಳೋದು, ಇದು ಆಗಿದೆ, ರಕ್ತ ಚಳುವಳಿ ಆಗಿದೆ, ಎಲ್ಲ ಆಗಿದೆ ಸರ್. ಇದು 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 ಯಾಕೋ ಸರಿ ಕಾಣ್ತಿಲ್ಲ. ಶಿಕ್ಷಣ ವ್ಯವಸ್ಥೆಯಲ್ಲಿರುವಂತ ಟೀಚರ್ಸ್ಗೆ ವ್ಯವಸ್ಥೆ ಸರಿ ಕಾಣ್ತಿಲ್ಲ ಸರ್. ಕೈ ಮುಗಿದು ಎಲ್ಲರೂ ಪರವಾಗಿ ಕೇಳ್ಕೊಳ್ತೀನಿ, ದಯವಿಟ್ಟು ಕಣ್ ತೆಗೀರಿ, ಒಂದು ಕ್ಷಣ ಕಿವಿ ಕೊಟ್ಟು ನಮ್ಮ ಕಡೆ ಕೇಳ್ರಿ. ಇದೆ ಸರ್ ನಮ್ಮ ಮನವಿ. ಡೈರೆಕ್ಟರೇಟ್ ಆಗಬೇಕು, ಸರ್ಕಾರಿ ನೌಕರಂತ ನಮ್ಮನ್ನು ಕನ್ಸಿಡರ್ ಮಾಡ್ಬೇಕು. ಧನ್ಯವಾದ ಸರ್.
ಕರ್ನಾಟಕ ರಾಜ್ಯದ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ವತಿಯಿಂದ ನಾವೆಲ್ಲ ಇವತ್ತು ಸೇರಿದ್ದೇವೆ. ಕಾರಣ ಏನಂದ್ರ ನಾವು ಇಪ್ಪತ್ ಇಪ್ಪತ್ತಾರರಿಂದ ಇಪ್ಪತ್ತೆಂಟರವರೆಗೆ ಏನೈತಿ ರಾಜ್ಯಾದ್ಯಂತ ಏನೈತಿ ಧರಣಿಯನ್ನ ಮಾಡಿದ್ವಿ. ಸುಮಾರು ಮೂರ್ ಸಾವಿರ ಶಿಕ್ಷಕರಲ್ಲಿ ಸೇರಿದ್ವಿ. ಮತ್ತ ನಮ್ದು ಐದು ಬೇಡಿಕೆಗಳಿದ್ವು. ಆಗ್ಲೇ ಸರ್ ಹೇಳಿದಾರ ನಿಮ್ಗೆಲ್ಲ. ಈಗ ಐದು ಬೇಡಿಕೆಗಳಲ್ಲಿ ಏನೈತಿ ನಮ್ಗೆ ಯಾವುದೇ ರೀತಿಯ ಬೇಡಿಕೆಗಳಿಗೆ ಏನೈತಿ ಲಿಖಿತ ಆದೇಶ ಇಲ್ಲ. ಆಶ್ವಾಸನೆ ಕೊಟ್ರು, ಆದ್ರೆ ಯಾವುದೇ ಲಿಖಿತ ಆದೇಶವನ್ನ ನಮ್ಗೆ ನೀಡದೇ ಇದ್ದ ಕಾರಣ ಏನೈತಿ ನಾವು ಇಪ್ಪತ್ತೊಂಬತ್ತು ಮೂವತ್ತು ರಂದು ಏನೈತಿ ಶಾಲೆಯಲ್ಲಿ ಅಸಹಕಾರವನ್ನ ತೋರುದ್ರ ಮುಖಾಂತರ ಏನೈತಿ ಚಳವಳಿಯನ್ನು ಮಾಡಿದ್ವಿ ಸರ್. ಇವತ್ತೇನೈತಿ ನಾವು ಇವತ್ತು ಇಲ್ಲಿ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಕೊಡೋದ್ರ ಮುಖಾಂತರ ಏನೈತಿ ನಾವು ಮುಂದಿನ ಒಂದು ಆ ಹೋರಾಟಕ್ಕೆ ಸನ್ನದ್ಧರಾಗಿದ್ದೇವೆ. ಎರಡನೇ ತಾರೀಕಿನಿಂದ ನಾವೇನೈತಿ ಈಗ ಧರಣಿಯನ್ನ ಹಮ್ಮಿಕೊಳ್ತೀವಿ. ಅದ್ರೊಳಗೆ ಯಾವುದೇ ಆದೇಶ ಬರದೇ ಇದ್ರು ನಾವೇನೈತಿ ಕಂಟಿನ್ಯೂ ಈ ಒಂದು ಧರಣಿಯನ್ನ ಮಾಡ್ತೀವಿ ಸರ್. ಈಗ ಮೊರಾರ್ಜಿ ಸ್ಕೂಲ್ ಅಂದ್ರ ಎರಡು ಹೆಸರಿನಲ್ಲಿ ಮೊರಾರ್ಜಿ ಸ್ಕೂಲ್ಗಳು ನಡೀತಾ ಇದಾವೆ. ಒಂದು ಅಲ್ಪಸಂಖ್ಯಾತ ಇಲಾಖೆ ಒಳಗೆ ನಡೀತಾ ಇದೆ, ಇನ್ನೊಂದು ಮೊರಾರ್ಜಿ ನಮ್ದು ಒಂದು ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಅಡಿಯಲ್ಲಿ ನಡೀತಾ ಇದೆ. ಆದ್ರೆ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿರತಕ್ಕಂತ ನಮ್ಮೆಲ್ಲರನ್ನ ಏನ್ ಮಾಡಿದ್ದಾರೆ, ಒಂದು ಸಂಘದ ನೌಕರಂತ ಪರಿಗಣಿಸ್ತಾ ಇದ್ದಾರೆ. ಅಲ್ಪ ಅಲ್ಪ ಅಲ್ಪಸಂಖ್ಯಾತರಲ್ಲಿ ಇರ್ತಕ್ಕಂಥವ್ರು ಪ್ಯೂರ್ ಗೌರ್ಮೆಂಟ್ ಆಗಿ ಅವರನ್ನ ಕನ್ಸಿಡರ್ ಮಾಡ್ತಾ ಇದ್ದಾರೆ. ಆ ರೀತಿಯಿಂದ ಅವ್ರಿಗೆಲ್ಲ ಸಿಗ್ತಕ್ಕಂಥ ಸೌಲಭ್ಯಗಳು ಸರಿಯಾಗಿ ಸಿಗ್ತಾ ಇದಾವೆ, ಕಾಲ ಕಾಲಕ್ಕೆ ಅವರೆಲ್ಲ ಪಡಿತಾ ಇದ್ದಾರೆ. ಬಟ್ ನಾವ್ ಇವತ್ತೇನ್ ಮಾಡಿದ್ದೀವಿ, ಎಲ್ಲವನ್ನು ಕೂಡ ಹೋರಾಟದಿಂದ ಪಡಿಬೇಕಾದಂತ ಪರಿಸ್ಥಿತಿ ಇವತ್ತು ಉದ್ಭವ ಆಗಿದೆ ಸರ್. ಸೊ ಇವತ್ತೇನೈತಿ ಸಾಕಷ್ಟು ನೊಂದ ಶಿಕ್ಷಕರು ನಮ್ ಜೊತೆ ಇದ್ದಾರೆ ಸರ್. ಶಾಲೆಗಳು ಸರ್ಕಾರಿ ಹೆಸರಿನಲ್ಲಿ ಇದ್ರು ಕೂಡ ಇವತ್ತು ನೌಕರ ಮಾದರಿಯಲ್ಲಿ ಸಂಘದ ವತಿಯಿಂದ ನಾವು ಕೆಲಸ ಮಾಡ್ತಾ ಇದ್ದೇವೆ sir. K P S C ಮುಖಾಂತರ ನಾವು ಆಯ್ಕೆಯಾಗಿದ್ದೇವೆ ಸರ್. ಸುಮಾರು ಹದಿಮೂರು ವರ್ಷಗಳಿಂದ ನಾವು ದುಡಿತಾ ಇದ್ದೇವೆ ಸರ್. ಇದು ಯಾವುದು ಕೂಡ ನಮಗೆ ಆ ಒಂದು ಪರಿಗಣನೆ ತೆಗೆದುಕೊಳ್ಳದೆ ಏನ್ ಮಾಡ್ತಾ ಇದೆ ಸರ್, ನಮಗೆ ಇವತ್ತು ಪ್ರತಿಯೊಂದು ಹೋರಾಟದ ಮೂಲಕ ನಾವೇನ್ ಮಾಡ್ಬೇಕಾಗಿತ್ತು ಇವತ್ತು ಪಡಿಬೇಕಾದಂತ ಪರಿಸ್ಥಿತಿ ಬಂದಿದೆ ಸರ್. ಅದಕ್ಕೆ ಘನ ಸರ್ಕಾರ ನಮಗೆ ಒಂದು ನೋವುಗಳನ್ನ ಪರಿಗಣಿಸಿ ನಮ್ಮ ಒಂದು ಶಿಕ್ಷಕರಿಗೆ ಒಂದು ನ್ಯಾಯವನ್ನು ಕೊಡ್ಬೇಕು ಸರ್. ನಮ್ಮನ್ನು ಕೂಡ ಶಿಕ್ಷಕರಂತೆ ಕಾಣ್ಬೇಕು ಸರ್. ಎಲ್ಲ ಶಿಕ್ಷಕರಂತೆ ನಮ್ಮನ್ನು ಕೂಡ ಸಮಾನತೆಯಿಂದ ಕಾಣ್ಬೇಕು ಸರ್. ಪ್ರತಿ ವರ್ಷ ಏನೈತಿ ನಮ್ದು S S L C result ಅನ್ನು ನಾವು ಗಮನಿಸಿದಾಗ ಸರ್, ಎಲ್ಲ ಒಂದು ಡಿಪಾರ್ಟ್ಮೆಂಟ್ ಗಿಂತನೂ ಕೂಡ ನಮ್ಮ ಒಂದು ವಸತಿ ಶಿಕ್ಷಣ ಸಂಸ್ಥೆಗಳು ಗುಣಮಟ್ಟದ ಒಂದು ಫಲಿತಾಂಶವನ್ನು ಇವತ್ತು ನೀಡ್ತಾ ಇದ್ದಾವೆ ಸರ್. ಅದಕ್ಕೂ ಕೂಡ ಏನೈತಿ ನಮ್ಗ ಈ ಒಂದು ಫಲಿತಾಂಶದ ಒಂದು ದೃಷ್ಟಿಯಿಂದ ಕೂಡ ಏನೈತಿ ನಮ್ಮ ಒಂದು ಶಿಕ್ಷಕರನ್ನ ಸಂಭವಿಸ್ಬೇಕು ಸರ್. ಮತ್ತ ನಮ್ಮಲ್ಲಿ ಬರ್ತಕ್ಕಂತ ಮಕ್ಕಳು ಆರರಿಂದ ಹತ್ತನೇ ತರಗತಿವರೆಗೂ ಮತ್ತು ಕೆಲವೊಂದು ಕಡೆ ಪಿ ಯು ಸಿ ಶಿಕ್ಷಣ ಇಲಾಖೆಗಳಲ್ಲಿ ಇವತ್ತು ಮಕ್ಕಳು ಬರ್ತಾ ಇದಾರೆ. ಸೊ ರಿಮೋಟ್ ಒಂದು ಪ್ಲೇಸ್ ಗಳಲ್ಲಿ ಇವತ್ತು ಶಿಕ್ಷಕರು ದುಡಿತಾ ಇದ್ದೇವೆ ಸರ್. ಯಾವುದೇ ರೀತಿಯ ನಮ್ಗ ಮನೆ ಬಾಡಿಗೆಯಿಂದ ರಿಯಾಯಿತಿಯನ್ನು ಕೊಟ್ಟಿಲ್ಲ ಸರ್. ನಮ್ ಎಚ್ ಆರ್ ಎನ ಕಡಿತ ಮಾಡ್ತಾ ಇದ್ದಾರೆ. ಎಚ್ ಆರ್ ಇಂದ ನಮ್ಗೆ ವಿನಾಯಿತಿ ಬೇಕಾಗಿದೆ ಸರ್ ಇವತ್ತು. ಯಾಕಂದ್ರೆ ನಾವು ಕೇಂದ್ರ ಸ್ಥಾನವನ್ನ ಬಿಟ್ಟು ಕೇಂದ್ರ ಸ್ಥಾನದಲ್ಲಿ ಇದ್ಕೊಂಡು ಏನ್ ಮಾಡ್ಬೇಕಾಗಿತ್ತು ಇವತ್ತು ದುಡಿಬೇಕಾಗಿದೆ ಸರ್. ಅದಕ್ಕೆ ಈ ನಮ್ಮ ಒಂದು ಶಿಕ್ಷಕರಿಗೆ ಏನೈತೆ ಸರ್, ಎಲ್ಲಾ ಸಮಸ್ಯೆಗಳನ್ನ ಪರಿಹಾರ ಸಿಗಬೇಕಾದ್ರೆ ನಮ್ಮ ಒಂದು ಒಂದೇ ಒಂದು ಬೇಡಿಕೆ ಸರ್, ಕಡಾಖಂಡಿತವಾದಂತದ್ದು ನಿರ್ದೇಶನಾಲಯ ಆಗ್ಬೇಕು ಸರ್. ನಾವು ಕೂಡ ನಮ್ಮನ್ನು ಕೂಡ ಸರ್ಕಾರಿ ನೌಕರಂತೆ ಕಾಣ್ಬೇಕು ಸರ್. ನಮ್ಮ ಒಂದು ಶಿಕ್ಷಕರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಸರ್. ಇಷ್ಟು ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ ಸರ್.
ನಾವೆಲ್ಲ ವಸತಿ ಶಾಲೆಯ ನೌಕರರಾಗಿದ್ದು, ನಾವು ಕೆ ಪಿ ಸಿ ಮೂಲಕ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಬರೆದು ನಾವು ನೌಕರಿಯನ್ನ ಗಿಟ್ಟಿಸಿಕೊಂಡಿದ್ರು ಸಹಿತ ನಾವು ಸಂಘದ ಅಡಿಯಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ಹದಿಮೂರು ವರ್ಷಗಳ ನಿರಂತರವಾಗಿ ಹೋರಾಟ ಮಾಡಿದರೂ ಸಹಿತ ನಮ್ಮ ಎಸ್ ಸಿ ಎಸ್ ಟಿ ಶಾಲೆಗಳನ್ನ ಯಾವುದೇ ನಿರ್ದೇಶಾಲಯಕ್ಕೆ ಸೇರಿಸಲಾರದೆ ಕೇವಲ ಸಂಘದ ಅಡಿಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೇವೆ. ನಾವು ಸರ್ಕಾರಿ ನೌಕರ ಆಗದೇ ಇರೋದ್ರಿಂದ ಸರ್ಕಾರಿ ನೌಕರಿ ಸಿಗಬೇಕಾದಂತ ಸೌಲಭ್ಯಗಳು ಯಾವುದೇ ನಮಗೆ ಸಿಗ್ತಾ ಇಲ್ಲ. ಡಿ ಸಿ ಅರ್ಜಿ ಆಗಿರ್ಬೋದು, ಜ್ಯೋತಿ ಸಂಜೀವಿನಿ ಆಗಿರ್ಬೋದು, ನಮಗೆ ಮನೆಯ ಬಾಡಿಗೆ ನಮ್ಗೆ ರಹಿತ ಇಲ್ಲ ಸಹಿತ ಇದೆ. ಈ ಎಲ್ಲ ಒಂದು ಬೇಡಿಕೆಗಳಿಂದ ನಮ್ಮನ್ನು ಏನಂತ ವಿನಾಯಿತಿ ಕೊಡೋದ್ರ ಮೂಲಕ ನಾವು ನಿರ್ದೇಶಾಲಯಕ್ಕೆ ಸೇರಿಸಬೇಕು ಅಂತ ಅಂತಕ್ಕಂಥ ಒಂದು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಈ ವರ್ಷ ಇಪ್ಪತ್ತಾರರಿಂದ ಇಪ್ಪತ್ತೆಂಟನೇ ತಾರೀಕಿನವರೆಗೆ ನಾವು Bengaluru ಇನಲ್ಲಿ ನಿರಂತರವಾಗಿ ಸುಮಾರು ಮೂರು ಸಾವಿರ ಒಂದು ನೌಕರರ ಸಹಯೋಗದಿಂದ ನಿರಂತರವಾಗಿ ಹೋರಾಟ ಮಾಡಿದ್ರು ಸಹಿತ ಸರ್ಕಾರ ನಮಗೆ ಯಾವುದೇ ಒಂದು ಲಿಖಿತ ರೂಪದ ಭರವಸೆಯನ್ನು ಕೊಟ್ಟಿಲ್ಲ. ಕೇವಲ ಬಾಯಿ ಮಾತಿನಲ್ಲಿ ನಮ್ಗೆ ಭರವಸೆ ಕೊಟ್ಟಿದೆ. ನಮ್ಗೆ ಲಿಖಿತ ರೂಪದಲ್ಲಿ ಭರವಸೆ ಕೊಡ್ರಿ ಅಂತೇಳಿ ನಾವು ಕೇಳಿದ್ದಕ್ಕ ಸರ್ಕಾರ ನಮಗೆ ಕಣ್ಣೆತ್ತಿ ಸಹಿತ ನೋಡದೆ ಕಾರಣ ನಾವು ನಮ್ಮ ರಾಜ್ಯದ ಸಂಘದ ವತಿಯಿಂದ ನಮಗೆ ಜಿಲ್ಲಾ ಹಂತದಲ್ಲಿ ಹೋರಾಟ ಮಾಡಿ ಅಂತಕ್ಕಂಥ ನಿರ್ದೇಶನ ಬಂದಿದೆ. ನಾವು ಇಲ್ಲಿ ಇಪ್ಪತ್ತೆಂಟನೇ ತಾರೀಕಿಗೆ ಶಾಲೆಗೆ ಆಗಮಿಸಿ ಶಾಲೆಯಲ್ಲಿ ಕಪ್ಪು ಬಟ್ಟೆ ಕಟ್ಕೊಂಡು ನಾವು ಅವತ್ತು ನಮ್ಮ ಅಸಹಕಾರವನ್ನು ವ್ಯಕ್ತ ಮಾಡಿದ್ದೇವೆ. ಮತ್ತು ಇಪ್ಪತ್ತೊಂಬತ್ತನೇ ತಾರೀಕಿಗೆ ನಾವು ನಮ್ಮ ಅಸಹಕಾರ ಚಳವಳಿಯನ್ನು ಮಾಡಿ ಇವತ್ತು ನಾವು ಆ ಮೂವತ್ತೊಂದನೇ ತಾರೀಕಿಗೆ ನಮ್ಮ ಧಾರವಾಡ ಜಿಲ್ಲೆಯ ಜುಬ್ಲಿ ಸರ್ಕಲ್ ಹತ್ತಿರ ಇರ್ತಕ್ಕಂಥ ಅಂಬೇಡ್ಕರ್ ಮೂರ್ತಿ ಮೂರ್ತಿಯಿಂದ ಪೂಜೆ ಮಾಡಿದ್ರೊಂದಿಗೆ ಒಂದು ಮೌನ ಪ್ರತಿಭಟನೆಯ ಮೂಲಕ ನಾವು ಈಗಾಗಲೇ ಜಿಲ್ಲಾಧಿಕಾರಿಗಳ ಕಚೇರಿಗೆ ಬಂದಿದ್ದೇವೆ. ನೀವು ನಿರ್ದೇಶನ ಆಗುವವರೆಗೂ ಸಹಿತ ಜಿಲ್ಲಾ ಹಂತದಲ್ಲಿ ನಿರಂತರವಾಗಿ ಹೋರಾಟ ಮಾಡ್ಬೇಕಂತಕ್ಕಂಥ ಒಂದು ನಮ್ಮ ಸಂಘದ ನಿಲುವಾಗಿರೋದ್ರಿಂದ ಸಾಕಷ್ಟು ಸಂಖ್ಯೆಯಲ್ಲಿ ಸುಮಾರು ಎರಡು ನೂರು ನೌಕರರ ಸಂಯೋಗದಲ್ಲಿ ನಾವು ಇವತ್ತು ಒಂದು ಜಾಥಾವನ್ನು ಮಾಡಿದ್ದೇವೆ. ಒಂದು ಸರ್ಕಾರ ನಮ್ಮ ಗಣನೆಗೆ ತೆಗೆದುಕೊಳ್ಳದೇ ಇದ್ದ ರಾಜ್ಯಾದ್ಯಂತ ನಾವು ಮುಂದುವರಿದು ಶಾಲೆಗಳನ್ನ ನಾವು ಸಂಪೂರ್ಣವಾಗಿ ಬಂದ್ ಮಾಡಿಬಿಟ್ಟು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ನಾವು ನಿರಂತರವಾಗಿ ಹೋರಾಟ ಮಾಡಿ ಮುಂದಿನ ದಿನಗಳಲ್ಲಿ ಉಪವಾಸ ಹೋರಾಟ ಮಾಡೋದ್ರ ಮೂಲಕ ನಮ್ಮ ಒಂದು ಸಹನೆಯನ್ನ ನಾವು ವ್ಯಕ್ತಪಡಿಸ್ತಾ ಇದ್ದೇವೆ. ಇದಕ್ಕೂ ಸಹಿತ ಸರ್ಕಾರ ಒಂದು ವೇಳೆ ನಮ್ಮ ಗಮನ ಹರಿಸಲಿಲ್ಲ ಅಂತಂದ್ರೆ ನಾವು ಕೊನೆಗಾಗಿ ರಕ್ತ ಹರಿಸಲಿಕ್ಕೆ ಅಂತಕ್ಕಂಥ ರಕ್ತದ ಹೋರಾಟ ಅಂತಕ್ಕಂಥ ಒಂದು ಮಾತ್ರವಾಗಿರ್ತಕ್ಕಂಥ ಯೋಚನೆಯನ್ನು ಸಹಿತ ಮಾಡಿದ್ದೇವೆ. ದಯವಿಟ್ಟು ಸರ್ಕಾರ ಸರ್ಕಾರದವರು ಶಿಕ್ಷಕರ ಒಂದು ಈ ನೋವನ್ನ ದಯವಿಟ್ಟು ಆದಷ್ಟು ಬೇಗನೆ ನಾವು ಪರಿಹರಿಸ್ರಿ. ನಮ್ಮ ನೋವು ನಿಮಗೆ ಮುಟ್ಲಿ ಅಂತಕ್ಕಂಥ ಒಂದು ಉದ್ದೇಶದಿಂದ ಮೌನವಾಗಿ ನಾವು ಪ್ರತಿಭಟನೆ ಮಾಡಿದ್ದೇವೆ ಇವತ್ತು. ಮುಂದಿನ ದಿನದಲ್ಲಿ ನಾವು ಏನಂತಂದ್ರ ನಮ್ಮ ಜೀವನವನ್ನು ಒತ್ತಿ ಇಟ್ಟಾದ್ರೂ ಸಹಿತ ಏನಂತಂದ್ರೆ ಸರ್ಕಾರಿ ನೌಕರರಾಗ್ಬೇಕು ಅಂತಕ್ಕಂಥ ಒಂದೇ ಒಂದು ಉದ್ದೇಶವನ್ನು ನಾವು ಇಟ್ಕೊಂಡಿದ್ದೇವೆ. ಸರ್ಕಾರಿ ನೌಕರಿಯನ್ನ ಬರುದು ನಾವು ಸರ್ಕಾರ ನೌಕರ ಆದ್ರೂ ಸಹಿತ ಸಂಘದ ಅಡಿಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೇವೆ. ದಯವಿಟ್ಟು ಈ ಸಂಘವನ್ನು ತೆಗೆದು ಯಾವ್ದಾದ್ರು ಒಂದು ಇಲಾಖೆಗೆ ನಮ್ಮನ್ನ ಏನಂತಂದ್ರ ಮರ್ಜ್ ಮಾಡಿ ನಮ್ಮ ಸೌಕ ಸರ್ಕಾರಿ ನೌಕರನಾಗಿ ಮಾಡಿ ಸರ್ಕಾರಿ ನೌಕರಿ ಸಿಗ್ತಕ್ಕಂತ ಒಂದು ಸೌಲಭ್ಯಗಳನ್ನ ನಮಗೆ ದೊರಕಿಸ್ಕೊಡಿ ಅಂತಕ್ಕಂಥ ಒಂದು ಮಹತ್ತರವಾದಂತ ವಿಚಾರಗಳನ್ನ ನೌಕರರ ಎಲ್ಲಾ ನೌಕರರ ಪರವಾಗಿ ನಾನು ತಮ್ಮಲ್ಲಿ ವ್ಯಕ್ತಪಡಿಸ್ತಾ ಇದ್ದೇನೆ. ನಮಸ್ತೆ.
ಇವತ್ತು ನಮ್ಮ ವಸತಿ ಶಾಲೆಗಳ ಆ, ನೌಕರರ ಸಂಘದಿಂದ ಎಲ್ಲಾ ಜಿಲ್ಲೆಗಳಲ್ಲಿ ಒಂದು ಆ ಈ ಒಂದು ಮನವಿ ನೀಡೋ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಇದು ವಿವಿಧ ರೀತಿಯ ಒಂದು ಬೇಡಿಕೆಗಳಿದೆ. ಆ ಬೇಡಿಕೆಗಳ ಕುರಿತಾಗಿ ಇವತ್ತು ಮನವಿ ಕೊಡ್ತಾ ಇದ್ದಾರೆ. ಈಗ ಸುಮಾರು ದಿನಗಳಿಂದ ಅವರು ಆ ಮನವಿ ಸಲ್ಲಿಸಿದ್ದು ಇನ್ನೂ ತೀವ್ರವಾಗಿ ಅವೆಲ್ಲ ಈಡೇರಿಸ್ಬೇಕಂತ ಹೇಳಿ ಕೇಳ್ಕೊತಾ ಇದ್ದಾರೆ. ಹಾಗಾಗಿ ಈಗ ಅದನ್ನ ನಾವು ಮನವಿನ ತಗೊಂಡು ಈಗ ನಮ್ಮ ಮೇಲಾಧಿಕಾರಿಗಳಿಗೆ ಕಳಿಸ್ತೀವಿ. ಶೀಘ್ರವೇ ಇವೆಲ್ಲ ಅವರ ಬೇಡಿಕೆಗಳು ಈಡೇರ್ ಈಡೇರ್ತವೆ ಅಂತ ನಾವು ಭರವಸೆ ಇದೆ.
Thank you.
ಮಾಡ್ದ ಫೋನ್ ಮಾಡಿದಾಗ ತಕ್ಷಣ ರೆಸ್ಪಾನ್ಸ್ ಮಾಡಿ ನಮ್ಮ ಮನವಿಯನ್ನ ಸ್ವೀಕಾರ ಮಾಡ್ಲಿಕ್ಕೆ ಬಂದ್ರು. ಇದು ಅವ್ರದ್ದು ಒಂದು ದೊಡ್ಡ ಸಂಖ್ಯೆ ಮತ್ತು ಅಧಿಕಾರಿ ವರ್ಗದವರ ಚಾಣಾಕ್ಷತನ ಅಂತ ನಾನು ಇಲ್ಲಿ ಹೇಳ ಬಯಸ್ತಾ ಇದ್ದೀನಿ. ಅವರು ಇಲ್ಲಿವರೆಗೆ ಬಂದು ನಮ್ಮ ಮನವಿಯನ್ನ ಸ್ವೀಕಾರ ಮಾಡಿಸಿದ್ದಕ್ಕೆ ನಮ್ಮ ಸಂಘದ ಪರವಾಗಿ ಅವರಿಗೆ ಅನಂತ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಹಾಗೆ ಎಲ್ಲಾ ಬೇಡಿಕೆಗಳು ತೀವ್ರವಾಗಿ ಈಡೇರ್ತವೆ ಅಂತ ಹೇಳಿ ನಮಗೂ ನಂಬಿಕೆ ಇದೆ. ಆದಷ್ಟು ಬೇಗ ಎಲ್ಲಾ ನೌಕರರಿಗೂ ಅವರ ಏನು ಬೇಡಿಕೆಗಳಿದೆ ಅದು ಈಡೇರಿ ಎಲ್ಲಾರು ನೆಮ್ಮದಿಯಾಗಿ ಅವರ ಕರ್ತವ್ಯಗಳನ್ನ ನಿರ್ವಹಿಸಲಿ ಅನುಕೂಲ ಆಗಲಿ ಅಂತ ಹೇಳಿ ನಾನು ಕೂಡ ಒಂದು.
ಇಲ್ಲ.
ನಮ್ಮ ಮಾನ್ಯ
ಬರ್ರಿ ಮೇಡಮ್, ಎಲ್ಲರೂ ಬರ್ರಿ.
ಜಿಲ್ಲಾ ಮಟ್ಟದಲ್ಲಿ
ಸರ, ಬ್ಯಾನರ್ ತಗೊಂಡ್ ಹಿಂದ್ ಬನ್ನಿ.
ಈಗ ಎರಡನೇ ತಾರೀಕಿಗೆ ಜಿಲ್ಲಾ ಮಟ್ಟದ ಡಿ ಸಿ ಆಫೀಸ್, ಪ್ರತಿಯೊಂದು ಜಿಲ್ಲೆಯಲ್ಲಿ ಡಿ ಸಿ ಆಫೀಸ್ನಲ್ಲಿ ಹೋರಾಟ ಮಾಡ್ತಾರೆ.
ಏನು ಬೇಡಿಕೆಗಳು?
ಎರಡ್ ಸಾವಿರದ ಹನ್ನೆರಡರಲ್ಲಿ ಅಪಾಯಿಂಟ್ಮೆಂಟ್ ನಮ್ಮ ಮೆಂಬರ್ ಒಂದು ಸಂಘದ ಅಡಿಯಲ್ಲಿ ಕಾರ್ಯನಿರ್ವಹಿಸ್ತೀವಿ. ಟೋಟಲ್ ಆಗಿ ಎಂಟುನೂರ ಇಪ್ಪತ್ತೊಂದು ಸ್ಕೂಲ್ ಅದ ಸರ್.
ಸರ್, ನಾವು ಎರಡ್ ಸಾವಿರದ ಹನ್ನೆರಡರಲ್ಲಿ ಅಪಾಯಿಂಟ್ಮೆಂಟ್ ಆಗಿರ್ತೀವಿ ಸರ್ ಅಧಿಕೃತವಾಗಿ. ಆದ್ರೆ ಇನ್ನೂವರೆಗೂ ನಮಗೆ ಸರ್ಕಾರ ನೌಕರಸ್ಥರ ಅನ್ನೋದೇ ಇಲ್ಲ ಸರ್.
ಈ ಕ್ರೈಸ್ಟಿನ
ಎಲ್ಲ ನಿಯಮಗಳು, ಸರ್ಕಾರದ ನಿಯಮಗಳು ನಮ್ಗೆ ಅನ್ವಯಿಸ್ತಾವ, ಆದ್ರೆ ನಾವು ಸರ್ಕಾರ ನೌಕರರ ಅಲ್ಲ ಅಂತಾರೆ. ಸವಲತ್ತುಗಳು ಯಾವ ಬರ್ತಾ ಇಲ್ಲ. ಆಮೇಲೆ ಕುಮಾರ್ ನಾಯ್ಕ ವರದಿ ಅಂತೇಳಿ ಎಲ್ಲ ಸಾರ್ವಜನಿಕ ಶಿಕ್ಷಣ ಇಲಾಖೆಗೆ ಒಂದೊಂದು ಇನ್ಕ್ರಿಮೆಂಟ್ ಕೊಟ್ಟಾರೆ, ನಮ್ಗೆ ಕೊಟ್ಟೇ ಇಲ್ಲ.
ಸೌಲಭ್ಯಗಳಿಗೆ ಸರ್ಕಾರಿ ಅಲ್ಲ.
ಯಾಕಂದ್ರೆ ನೀವು ಸರ್ಕಾರ ನೌಕರಸ್ಥರನ್ನ ಅಲ್ಲ ಅಂತಾರೆ. ಆಮೇಲೆ ನಾವು ಹನ್ನೆರಡು ತಾಸು, ಅವರೆಲ್ಲ ಆರು ಏಳು ತಾಸು ಡ್ಯೂಟಿ ಮಾಡಿದ್ರೆ ನಾವು ಇಪ್ಪತ್ನಾಲ್ಕು ತಾಸು ಡ್ಯೂಟಿ ಮಾಡ್ತೀವಿ, ಅಲ್ಲೇ ಇರ್ತೀವಿ.
ಐದರಿಂದ ಹನ್ನೆರಡರವರೆಗೂ ನಮ್ದು ಫಿಫ್ತ್ ಇಂದ ಟ್ವೆಲ್ತ್
ಹೌದು, ಇಷ್ಟೆಲ್ಲ ಇದ್ದು ನಮ್ಮ ಸವಲತ್ತುಗಳು ಇರಲಿಲ್ಲ ಸರ್.
ಸೇಮ್ ಬೇಸಿಸ್ ಮೇಲೆ ಮೈನಾರಿಟಿ ಸ್ಕೂಲ್ ಅದ ಸರ್.
ಒಂದೇ ಕಾರಣ ನಾವು ಸರ್ಕಾರ ನೌಕರಸ್ಥರಲ್ಲ ಅಂತ.
ಅವ್ರನ್ನ ಸರ್ಕಾರಿ ನೌಕರನ್ನ ಪರಿಗಣಿಸ್ತಾರೆ. ನಮ್ದು ಅವ್ರದ್ದು ಆರಿಂದ
ನಮ್ದು ಅವ್ರದ್ದು C E T system, education system ಎಲ್ಲದೂ ಸೇಮ್ ಪ್ರೊವಿಷನ್ ಸರ್. ಬಟ್ ಅವ್ರಿಗೆ ಸರ್ಕಾರದ ವಿಲೀನ ಆಗಿ ಸರ್ಕಾರದ ಎಲ್ಲ ಸವಲತ್ತುಗಳು ಸಿಗ್ತಾ ಇದಾವೆ, ನಮಗೆ ಮಾತ್ರ ಇಲ್ಲ ಸರ್.
ಆಮೇಲೆ
ನಮ್ಮಲ್ಲಿ ಇದ್ದಂತ ಮೈನಾರಿಟಿ ಸಪರೇಟ್ ಆಗಿ ಡಿಪಾರ್ಟ್ಮೆಂಟ್ ಮರ್ಜ್ ಮಾಡಿದ್ರು.
ವರ್ಕಿಂಗ್ ಸಿಸ್ಟಮ್ ಸೇಮ್ ಐತೆ ಸರ್, ಅವ್ರದ್ದು ನಮ್ದು ವ್ಯತ್ಯಾಸ ಇಲ್ಲ. ಅವರು ಮೊರಾರ್ಜಿ ಅಲ್ಪಸಂಖ್ಯಾತರು, ನಮ್ಮ ಮೊರಾರ್ಜಿ ಸಮಾಜ ಕಲ್ಯಾಣ ಇಲಾಖೆ.
ನಾರ್ಮಲ್ ಗೌರ್ಮೆಂಟ್ ಹೈಸ್ಕೂಲ್ ಅಲ್ಲಿ ಎಂಟರಿಂದ ಹತ್ತು ಮಾಡ್ತಾರೆ ಸರ್. ನಾವು ಆರಿಂದ ಹತ್ತು ಮಾಡ್ತಾ ಇದೀವಿ. ಐದು ಎರಡು ಕ್ಲಾಸ್ ಎಕ್ಸ್ಟ್ರಾ ಆದ್ರೂ ಸಹಿತ
ಹಾಗಾಗಿ ನಮಗೂ ಒಂದು ಡೈರೆಕ್ಟರೇಟ್ ಆಯ್ತು ಅಂದ್ರೆ ನಮಗೂ ಎಲ್ಲ ಸರ್ಕಾರ ಸೌಲಭ್ಯಗಳು ಸಿಗ್ತಾವ.
ಸಿಕ್ಸ್ ಕ್ಲಾಸ್ ಇಂದ ಟೆಂತ್ ಕ್ಲಾಸ್ ತನಕ ಮಾಡಿದ್ರು.
ಓಕೆ,
ನವೋದಯ ಮಾದರಿಯಲ್ಲಿ ಇಲಾಖೆ ಅದು ಸರ್.
ಡೈರೆಕ್ಟರೇಟ್ ಆಗ್ಬೇಕು.
ಆದ್ರೆ ನವೋದಯ ಸಿಗಂತ ಸೌಲಭ್ಯ ನಮ್ಗೆ ಸಿಗ್ತಾ ಇಲ್ಲ.
ಶಿಕ್ಷಣ ಅಂತ
ವರ್ಕ್ ಅಷ್ಟೇ ಮಾಡ್ತಾ ಇದೀವಿ ನಾವು.
ಆಮೇಲೆ ರಿಸಲ್ಟ್ ನೋಡಿ ಸರ್, ಪ್ರತಿ ವರ್ಷ ಎಸ್ ಎಲ್ ಸಿ ರಿಸಲ್ಟ್ ನೋಡಿ ಸರ್, ಮೊರಾರ್ಜಿ ಶಾಲೆಗಳು, ವಸತಿ ಶಿಕ್ಷಣ ಸಂಸ್ಥೆಗಳ ಶಾಲೆಗಳ ರಿಸಲ್ಟ್ ಮಾತ್ರ ಹೈಯೆಸ್ಟ್ ಇತ್ತು. ಮತ್ತೆ ಎಲ್ಲರೂ ಮುಖ್ಯಮಂತ್ರಿಗಳಾಯ್ತು, ಶಿಕ್ಷಣ ಇಲಾಖೆ ಸಚಿವರೆಲ್ಲ ಆಯ್ತು, ಆ ರಿಸಲ್ಟ್ ಬಗ್ಗೆ ಮಾತಾಡುವಾಗ ವಸತಿ ಶಿಕ್ಷಣ ಸಂಸ್ಥೆಗಳು ತುಂಬಾ ಅದ್ಭುತವಾದ ರಿಸಲ್ಟ್ ಕೊಟ್ಟು ನಮ್ಮ ಶಿಕ್ಷಣ ಚಲೋ ಮಾಡ್ಯಾವ ಅಂತಾರೆ ಸರ್. ಅವಾಗ ಮಾತ್ರ ಅಂತಾರ್ ಬಿಟ್ರೆ ಸೌಲಭ್ಯಗಳು ಕೊಡೋ ವಿಚಾರದಲ್ಲಿ ಹದಿಮೂರು ವರ್ಷದಿಂದ ಇನ್ನೂ ಯಾರು ಅದ್ರ ಬಗ್ಗೆ ವಿಚಾರನೂ ಮಾಡಿಲ್ಲ.
ಸರ್. ಇನ್ನೊಂದು ಮುಖ್ಯವಾಗಿ ನಮ್ಮ ಶಿಕ್ಷಕರಾಗ್ಲಿ, ಪ್ರಿನ್ಸಿಪಾಲ್ ಆಗ್ಲಿ ಅಥವಾ ವಾರ್ಡನ್ಗಳನ್ನಾಗ್ಲಿ ಸಸ್ಪೆಂಡ್ ತಕ್ಷಣ ಮಾಡ್ತಾರೆ.
ಹೌದು,
ಶಿಕ್ಷಣ ಇಲಾಖೆಯಲ್ಲಿ ಯಾರೂ ಮಾಡಂಗಿಲ್ಲ. ನಾವು ಇಪ್ಪತ್ನಾಲ್ಕು ಗಂಟೆ ದುಡಿತೀವಿ. ಒಂದು ಒಂದು ಶಿಕ್ಷಕರಿಗೆ ಆಗ್ಲಿ, ಒಂದು ಪ್ರಿನ್ಸಿಪಾಲ್ ಆಗ್ಲಿ, ವಾರ್ಡನ್ಗಾಗ್ಲಿ ಯಾರ್ದೋ ಒಂದು ಗೌರವ ಇರುತ್ತೆ. ಆ ಗೌರವನ ಬಿಟ್ಟು ಯಾರೋ ಒಬ್ಬರು ಡಿಸ್ಟಿಕ್ ಆಫೀಸರ್ ಹೇಳಿದ ತಕ್ಷಣ, ಡಿಸ್ಟಿಕ್ ಆಫೀಸರ್ನ ಎಲ್ಲರೂ ಕೆಟ್ಟವ್ರು ಅನ್ನಂಗಿಲ್ಲ, ಡಿಸ್ಟಿಕ್ ಆಫೀಸರ್ ಹಾಕಿದ ತಕ್ಷಣ ಅವ್ರಿಗೊಂದು ಲೆಟರ್ ಹೋಗ್ತೈತಿ, ಹೋದ ತಕ್ಷಣ ನಮ್ಮನ್ನ ಸಸ್ಪೆಂಡ್ ಮಾಡ್ಬಿಡ್ತಾರೆ. ಅದು ಹೋದ ತಕ್ಷಣ ಒಂದು ಎನ್ಕ್ವೈರಿ ಮಾಡಿ ಅಥವಾ ಒಂದು ತಿಳುವಳಿಕೆ ಪತ್ರ ಕೊಡೋದಿಲ್ಲ ಸರ್. ಶಿಕ್ಷಣ ಇಲಾಖೆಯಲ್ಲಿ ಒಬ್ರು ಸಸ್ಪೆಂಡ್ ಆಗೋದಿಲ್ಲ. ಎಷ್ಟು ಹೆಡ್ ಮಾಸ್ಟರ್ಸ್ ಅದಾರ ಇಲ್ಲಿ ನಮ್ಮಲ್ಲಿ. ಹೋದ ತಕ್ಷಣ ಒಂದು ಸಣ್ಣ ಪುಟ್ಟ ಸರ್ ಸಾಕಷ್ಟುಗಳು ಎಡರು ತೊಡರು ನಮ್ಮಲ್ಲಿ ಇದಾವೆ, ಸಮಸ್ಯೆಗಳದಾವ. ಅದು ಒಂದು ಕಾಯಂ ಹೋಗ್ಲೇಬೇಕು ಸರ್. ಈಗ ಮೊನ್ನೆ ನಾವು ಸ್ಟ್ರೈಕ್ ಕರೆದಾಗ ನಮ್ಮ ಪ್ರಿನ್ಸಿಪಾಲ್ ಮಾತಾಡ್ತೀವಿ ಸರ್. ಅದು ಅದು ಒಂದು ತಮ್ಮ ಗಮನಕ್ಕೆ ಇರ್ಲಿ sir.
Sir
Okay, thank you.
Thank you
ಬರ್ರಿ.
sir.
ಅಲ್ಲಿ ನೀವು ಹಿಂದೆ ನಿಂತು ತಗೊಂಡ್ರೆ ಇವ್ರೆಲ್ಲರೂ ಬರ್ತಾರೆ, ಮುಂದೆ ನಿಂತು ತಗೊಂಡ್ರೆ ಆಟ ಬರ್ತಾರೆ.
ಅದ್ರ ಬಗ್ಗೆ ಎರಡು ಮಾತು ಹೇಳಿ.
ಏನಿಲ್ಲ.